SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಉಕ್ರೇನ್ ಅಧ್ಯಕ್ಷ ವೊಲೋಡಿಮಿರ್ ಜೆಲೆನ್ಸ್ಕಿ ಅವರು ಟರ್ಕಿಯಲ್ಲಿ ನಾಳೆ ನಡೆಯಲಿರುವ ಮಾತುಕತೆ ವೇಳೆ, ಗುರುವಾರದ ಮಾತುಕತೆ ವೇಳೆ ರಷ್ಯಾದ ಅಧ್ಯಕ್ಷ ವ್ಲಾದಿಮಿರ್ ಪುಟಿನ್ ಅವರನ್ನ ಭೇಟಿ ಆಗ್ತಾರೆ. ರಷ್ಯಾದ ನಿಯೋಗದಲ್ಲಿರುವ ಇತರ ಸದಸ್ಯರನ್ನ ಭೇಟಿ ಆಗೋದಿಲ್ಲ ಅಂತ ಹೇಳಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಉಕ್ರೇನ್ ಅಧ್ಯಕ್ಷರ ಸಲಹೆಗಾರರು ಈ ವಿಚಾರವನ್ನು ತಿಳಿಸಿದ್ದಾರೆ. ಯುದ್ಧವನ್ನ ಕೊನೆಗಾಣಿಸುವ ಕೊನೆಗಾಣಿಸುವ ಸಲುವಾಗಿ ಮಾತುಕತೆ ನಡೆಸೋಕೆ ಇಸ್ತಾನ್ಬುಲ್ ಇಲ್ಲಿ ಪುಟಿನ್ ಅವರನ್ನ ಭೇಟಿ ಮಾಡೋಕೆ ಸಿದ್ಧ ಅಂತ ಜೆಲೆನ್ಸ್ಕಿ ಹೇಳಿದ್ರು. ಪ್ರಸ್ತಾವಿತ ಉಕ್ರೇನ್ ರಷ್ಯಾ ಶಾಂತಿ ಮಾತುಕತೆಯಲ್ಲಿ ಪಾಲ್ಗೊಳ್ಳೋಕೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸಹ ಉತ್ಸುಕರಾಗಿದ್ದಾರೆ. ಆದ್ರೆ ಜೆಲೆನ್ಸ್ಕಿ ಹೇಳಿದ್ದಾರೆ, ಮಾತುಕತೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಸಂಬಂಧಿಸಿದಂತೆ ರಷ್ಯಾ ಜೆಲೆನ್ಸ್ಕಿ ಹೇಳಿದ್ದಾರೆ, ಕೇವಲ ನಾವು ರಷ್ಯಾದ ಅಧ್ಯಕ್ಷರನ್ನು ಮಾತ್ರ ಭೇಟಿ ಆಗ್ತಾರೆ ಅಂತ ಅವರ ಸಲಹೆಗಾರರು ಹೇಳಿದ್ದಾರೆ. ಇದು ಆದ್ರೆ ಮಾತುಕತೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಸಂಬಂಧಿಸಿದಂತೆ ರಷ್ಯಾ ಮತ್ತಷ್ಟು ವಿವರಗಳನ್ನ ಇಲ್ಲಿ ಬಿಟ್ಕೊಟ್ಟಿಲ್ಲ. ಅಂದ್ರೆ ಇಲ್ಲಿ ಮೂರನೇ ವ್ಯಕ್ತಿಗೆ ಅವಕಾಶ ಕೊಡದೇ ಇರೋದನ್ನ ಇಬ್ರು ಅಲ್ಲಿ ಒಂದು ವ್ಯವಸ್ಥೆಯನ್ನ ಕಾಯ್ದುಕೊಂಡಿದ್ದಾರೆ. ಇದೇ ವ್ಯವಸ್ಥೆಯನ್ನ ನಾವು ಯಾಕೆ ಕಾಶ್ಮೀರದ ವಿಚಾರದಲ್ಲಿ ಮಾಡ್ಲಿಲ್ಲ ಅಂತ ಹೇಳಿ ಇಲ್ಲಿ ಪ್ರಶ್ನಿಸ್ಕೊಳ್ಬೇಕಾಗ್ತದೆ. ನಾವು ಅಂದ್ರೆ ಇಲ್ಲಿ ಮೋದಿಯವರು ಪ್ರಶ್ನಿಸ್ಕೋಬೇಕಾಗ್ತದೆ. ಮೋದಿಯವರ ಮೋದಿ ಮುಖ್ಯವಾಗಿ ಮೋದಿ ಕೆಲಸವನ್ನ ಮಾಡ್ಬೇಕಾಗಿತ್ತು. ಆ ಯುದ್ಧ ನಿಲ್ಲಿಸೋದನ್ನ ಅಮೆರಿಕದ ಅಧ್ಯಕ್ಷ ಹೇಳ್ತಾರೆ. ಅಮೆರಿಕದಿಂದ ಅವರು ಆನ್ಲೈನ್ ಬಂದು ಹೇಳ್ತಾರೆ ಯುದ್ಧ ನಿಂತಿದೆ, ಆ ವ್ಯಾಪಾರದ ಸಂಬಂಧ ಅವ್ರಿಗೆ ಇಬ್ರಿಗೂ ಎದುರಿಸಿದ್ರಿಂದ ಅವರು ಯುದ್ಧ ನಿಲ್ಸಿದ್ರು ಅಂತ ಎಲ್ಲ ಹೇಳ್ತಿದ್ದಾರೆ. ಆದ್ರೆ ಮೋದಿ ಆ ಮೋದಿ ಏನ್ ಹೇಳ್ತಾರೆ, ನಮ್ಗೆ ಏನು ಅಣು ಅಸ್ತ್ರದ ಬೆದರಿಕೆ ಇತ್ತು ಅಂತ ಹೇಳ್ತಾರೆ. ಆದ್ರೆ ಬೆದರಿಕೆ ಒಡ್ಡಿದವರು ಯಾರು ಅಂತ ಹೇಳ್ತಾ ಇಲ್ಲ. ಜೊತೆಗೆ ಈ ಟ್ರಂಪ್ ಯಾಕೆ ಮಧ್ಯ ಮಾತನಾಡ್ತಾ ಇದ್ದಾರೆ ಅಂತ ಇಡೀ ದೇಶ ಪ್ರಶ್ನೆ ಮಾಡ್ತಾ ಇದೆ. ಆ ಟ್ರಂಪ್ಗೆ ಇವರು ಮೋದಿಯವರು ಉತ್ತರ ಕೊಡ್ತಾ ಇಲ್ಲ. ಜೆಲೆನ್ಸ್ಕಿಗಿರುವಂತಹ ಧೈರ್ಯ, ಎದೆಗಾರಿಕೆ ಇವತ್ತು ಮೋದಿ ಅವ್ರಿಗೆ ಇಲ್ದೆ ಇಲ್ದೆ ಹೋಯ್ತು. ಮೋದಿಯನ್ನ ಅತಿ ಆ ಮೋದಿ ಜೊತೆ ಇರೋದೆಲ್ಲ ಚಾಣಕ್ಯರೇ, ಎಲ್ಲಾರು ಚಾಣಕ್ಯರೇ. ಆದ್ರೆ ಯಾವ ಚಾಣಕ್ಯರಿಗೂ ಸಹ ಏನು ಜೆಲೆನ್ಸ್ಕಿ ಸಲಹೆಗಾರರು ಕೊಡ್ತಿರುವಂತಹ ಸಲಹೆ ಕೊಡ್ತಾ ಇಲ್ಲ. ಮೋದಿ ಯಾಕೆ ಇಷ್ಟೊಂದು ಎದುರ್ಕೊಳ್ತಾ ಇದ್ದಾರೆ, ಯಾವ ಕಾರಣಕ್ಕೆ ಇದ್ರಕ್ಕೆ ಇಷ್ಟೊಂದು? ಅವರ ಫ್ರೆಂಡ್, ಮೋದಿ ಅವರ ಫ್ರೆಂಡ್ ಅದಾನಿ, ಅದಾನಿದು ಒಂದಷ್ಟು ಕೇಸ್ಗಳು ಅಮೆರಿಕದಲ್ಲಿ ಇರೋದ್ರಿಂದ ಎದುರ್ಕೊಳ್ತಾ ಇದ್ದಾರಾ, ಅಥವಾ ಟ್ರಂಪ್ ಕಂಡ್ರೆ ಭಯನ ಮೋದಿ ಅವ್ರಿಗೆ? ಈ ಎಲ್ಲಾ ಪ್ರಶ್ನೆಗಳಿಗೆ ಮೋದಿ ಉತ್ತರಿಸ್ತಾ ಇಲ್ಲ. ಆದ್ರೆ ತಾನು ವಿಜಯವ, ನಾವು ಆಪರೇಷನ್ ಸಿಂಧೂರ್ ಕ್ಲೋಸ್ ಆಗಿಲ್ಲ ಅಂತ ಹೇಳಿ ಮೋದಿ ಹೇಳ್ತಾರೆ. ಆದ್ರೆ ಆಪರೇಷನ್ ಸಿಂಧೂರ್ ಕ್ಲೋಸ್ ಆಗಿಲ್ದಿದ್ರು ಅಲ್ಲಿ ವಿಜಯ ಪತಾಕೆಯನ್ನ ಹಾರಿಸ್ತಾ ಇದ್ದಾರೆ ಪಾಕಿಸ್ತಾನದಲ್ಲಿ. ಆದ್ರೆ ಮೋದಿ ನಾವು ಗೆದ್ದಿದೀವಿ, ನಾವು ಸಮರ್ಥವಾಗಿ ಉತ್ತರ ಕೊಟ್ಟಿದೀವಿ, ಕೇವಲ ಉಗ್ರ ತಾಣಗಳ ಮೇಲೆ ಮಾತ್ರ ನಾವು ನಾ ಬಾಂಬ್ ದಾಳಿಯನ್ನು ನಡೆಸಿದೀವಿ ಅಂತ ಹೇಳಿ ಹೇಳ್ತಿದ್ದಾರೆ. ಸರಿಯಾಗಿ ಯಾವುದಕ್ಕೂ ಉತ್ತರ ಕೊಟ್ಟಿಲ್ಲ. ಭಾರತ ಈ ಹಿಂದೆ ಯಾವತ್ತೂ ಇಷ್ಟೊಂದು ಅಸಹಾಯಕ ದೇಶ ಆಗಿರ್ಲಿಲ್ಲ. ಆ ರೀತಿ ದೇಶವನ್ನ ಅಸಹಾಯಕತೆಗೆ ಕೊಂಡೊಯ್ದವರು ಅಂದ್ರೆ ಇತಿಹಾಸದ ಪುಟದಲ್ಲಿ ಕಪ್ಪು ಚುಕ್ಕೆಯಾಗಿ ಉಳಿದಿರೋರು ಈ ಮೋದಿ. ಯಾಕಂದ್ರೆ ದೇಶಕ್ಕೆ ಒಂದು ಘನತೆ ಗೌರವ ಇತ್ತಲ್ಲ, ಆ ಇಲ್ಲಿ ನಮ್ಮ ಇಲ್ಲಿ ಹೇಳ್ತಾರೆ ಏನು ನಮ್ಮ ಏನು ಲೋಕಲ್ ಆಗಿ ಹೇಳ್ತಾರೆ ಒಂದು ಗಾದೆ, ಉತ್ತರನ್ ಪೌರುಷ ಓಲೆ ಮುಂದೆ ಅಂತ ಹೇಳಿ. ಇಲ್ಲಿ ಇವ್ರು ಪೌರುಷ ಏನಿದ್ರು ಇಲ್ಲೇನಾದ್ರೂ ಯಾರಾದ್ರೂ ಪ್ರಶ್ನೆ ಮಾಡಿ ಲೋಕಾರೂಢಿಯಾಗಿ ಮಾತನಾಡಿದವ್ರನ್ನೆಲ್ಲ ಕರ್ಕೊಂಡೋಗು ಕರ್ಕೊಂಡು ಹೋಗಿ ನ್ಯಾಷನಲ್ ಥ್ರೆಟ್ ಅಂತ ಹೇಳಿ ಜನರನ್ನ ಜನಸಾಮಾನ್ಯರನ್ನ ಹೆದರಿಸಿ ಬೆದರಿಸಿ ಯಾವುದೇ ವಿಚಾರ ಕೇಳಬಾರ್ದು ಅಂತ ಇವತ್ತು ಅರೆಸ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಅಷ್ಟು ಎಲ್ಲ ನಮ್ಮ ದೇಶದ ಅಲಿಪ್ತ ನೀತಿಯನ್ನ ಗಾಳಿಗೆ ತೂರಿದ್ದಾರೆ ಇವತ್ತು ಮೋದಿ. ನಮ್ಮ ದೇಶದಲ್ಲಿ ಏನು ಕಾಶ್ಮೀರ ವಿಚಾರದಲ್ಲಿ ಸಿಮ್ಲಾ ಒಪ್ಪಂದ ಆಗಿದೆ, ಆ ಒಪ್ಪಂದದಲ್ಲಿ ಯಾರು ಮಧ್ಯದಲ್ಲಿ ಮೂರನೇ ಅವ್ರ ತಲೆ ಹಾಕ್ಬಾರ್ದು ಅಂತ ಹೇಳಿ ಒಪ್ಪಂದ ಪಾಕಿಸ್ತಾನ ಮತ್ತು ಭಾರತ ಮಾಡಿದೆ. ಭಾರತ ಮತ್ತು ಪಾಕಿಸ್ತಾನ ಒಪ್ಪಂದ ಮಾಡ್ಕೊಂಡಿರೋದನ್ನ ಇವತ್ತು ಗಾಳಿಗೆ ತೂರಿರೋರು ಅವರು ಒಪ್ಪಂದ ರದ್ದು ಮಾಡಿದ್ದಾರ ಮೋದಿ? ಯಾವಾಗ ರದ್ದು ಮಾಡಿದ್ರು, ಯಾಕೆ ರದ್ದು ಮಾಡಿದ್ರು, ಇದ್ಯಾವುದೂ ಮಾಹಿತಿ ಇಲ್ಲ. ಆದ್ರೆ ಒಪ್ಪಂದವನ್ನ ಮಧ್ಯದಲ್ಲಿ ಕರ್ಕೊಂಡ್ ಬಂದಿದ್ದು ಪಾಕಿಸ್ತಾನ ಅಲ್ಲ, ಕರ್ಕೊಂಡ್ ಬಂದಿದ್ದು ಮೋದಿನೇ ಕರ್ಕೊಂಡ್ ಬಂದಿರೋದು ಮೋದಿ. ಮೋದ್ ಪಾಕಿಸ್ತಾನ ಮೊದ್ಲಿಗೆ ಅವ್ರಿಗೆ ಆಫರ್ ಕೊಟ್ರು ಮೋದಿ ಅವ್ರಿಗೆ, ನಾವು ನಮ್ಮ ಜೊತೆ ಬನ್ನಿ ತನಿಖೆ ನಡೆಸೋಣ, ಬೇರೆಯವ್ರವ್ರನ್ನ ಒಬ್ರನ್ನ ಕರ್ಕೊಳ್ಳೋಣ, ತನಿಖೆ ಆಗ್ಲಿ ಅಂತ ಹೇಳಿದಾಗ ಮೋದಿ ತಕ್ಷಣ ಒಪ್ಕೋಬೋದಿತ್ತು, ತನಿಖೆಗೆ ಮುಂದಾಗ್ಬೋದಿತ್ತು, ರಾಜತಾಂತ್ರಿಕವಾಗಿ ಮಾತನಾಡ್ಬೋದಿತ್ತು. ಅದೇ ವಿಚಾರವನ್ನ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಹ ಹೇಳಿದ್ರು, ರಾಜತಾಂತ್ರಿಕವಾಗಿ ಅವರನ್ನ ಹಣಿಬೇಕು ಅಂದಾಗ ಆಗ ಸಿದ್ದರಾಮಯ್ಯವನ್ನ ಸಿದ್ದರಾಮುಲ್ಲಾ ಖಾನ್ ಪಾಕಿಸ್ತಾನದ ಮುಖ್ಯಮಂತ್ರಿ ಅಂತೆಲ್ಲ ಆ ಹಣಿದ್ರು. ಆದ್ರೆ ಅದೇ ಮಾತ್ ಈಗ ರಾಜತಾಂತ್ರಿಕ ಸಂಬಂಧ ಬೇಕಾಗಿದೆ ಅಂತ ಹೇಳಿ ಇದೇ ನಮ್ಮ ರಾಜ್ಯದಿಂದ ಆಯ್ಕೆ ಆಗಿರುವ ಸಂಸದ ಜೋಶಿ ಹೇಳ್ತಾ ಇದ್ದಾರೆ. ಈ ರೀತಿ ಇವರು ಬಿದ್ದಾಗ ಒಂದ್ ಮಾತು ಎದ್ದಾಗ ಒಂದ್ ಮಾತು ಇವರು ಆಡ್ತಾ ಇದ್ದಾರೆ. ಇದುವರೆಗೂ ಹನ್ನೊಂದು ವರ್ಷ ಆದ್ರೂ ಇವ್ರಿಗೆ ಸರ್ಕಾರ ನಡ್ಸಕ್ ಬರ್ತಾ ಇಲ್ಲ. ಮೋದಿ ಒಳಗೊಂಡಂತೆ ಅವರ ಇಡೀ ಸಂಪುಟ ಇರ್ಬೋದು, ಇಡೀ ಬಿಜೆಪಿಗರಿಗೆ ಬರೀ ಹಣ ಮಾಡಕ್ ಬರುತ್ತೆ ಹೊರತು ಸರ್ಕಾರ ನಡ್ಸಕ್ ಬರಲ್ಲ. ಅವರು ತಮ್ಮ ಈಗ ಅವ್ರ ಮುಖಕ್ಕೆ ಮಸಿ ಬಳಿದಿದೆ. ಇಡೀ ದೇಶದ ಜನ ನಮ್ಮ ಇಡೀ ದೇಶದ ಜನ ಒಬ್ರು ಆ ಗಾಯಕಿ ಸಹ ಮೋದಿಗೆ ಬಿಹಾ ಬಿಹಾ ಏನು ಭೋಜ್ಪುರಿ ಭಾಷೆಯಲ್ಲಿ ಆ ಮುಖಕ್ಕೆ ಮುಖಕ್ಕೆ ಹೊಡೆದಾಗೆ ಹಾಡನ್ನು ಹೇಳಿ ಅವ್ರನ್ನ ಕೇಳ್ತಾ ಇದ್ದಾರೆ, ಎಲ್ಲಿ ಚೌಕಿದಾರ್ ಏನ್ ಮಾಡ್ತಾ ಇದ್ದೀರಾ ಚೌಕಿದಾರ್ ಅಂತ ಹೇಳಿ. ಆ ಮಹಿಳೆಗೆ ಅವ್ರಿಗೆ ಉತ್ತರ ಹೇಳಕ್ ಆಗ್ತಾ ಇಲ್ಲ. ಆ ರೀತಿ ಮೋದಿ ಇವತ್ತು ಮುಖ ಕಪ್ಪು ಕಪ್ಪಿಟ್ಟೋಗಿದೆ. ಮೋದಿ ಬಂಟ್ರಿಗೂ ಸಹ ಸಮರ್ಥಿಸ್ಕೊಳಕ್ ಸಾಧ್ಯ ಆಗ್ತಾ ಇಲ್ಲ. ಆದ್ರೂ ಸಹ ಮೋದಿ ನಾಳಿನ ತಿರಂಗ ಯಾತ್ರೆ ಮಾಡ್ತಾರಂತೆ. ಆ ತಿರಂಗ ಯಾತ್ರೆ ಸಕ್ಸಸ್ ಆಗುತ್ತಾ ಅಂದ್ರೆ ಇವ್ರಿಷ್ಟು ಯುದ್ಧವನ್ನ ಯುದ್ಧವನ್ನ ಮೊದ್ಲು ಯುದ್ಧ ಶುರು ಆಗೋಕ್ ಮುಂಚೆ ಇದು ಯುದ್ಧ ಅಲ್ಲ, ಇದು ತಿರುಗೇಟ್ ಅಂತ ಮಾತ್ರ ಹೇಳಿದ್ದಾರೆ. ಆದ್ರೆ ಅವರು ಪರಸ್ಪರ ತನಿಖೆಗೆ ಕರೆದಾಗ ಹೋಗದೆ ಇದ್ದಿದ್ದು ಈ ಚುನಾವಣೆ ಗೆಲ್ಲೋಕೆ ಇಷ್ಟು ಒಂದು ಆಕ್ಷನ್ ಆಗ್ಬೇಕಾಗಿತ್ತಾ?
ಆ ಹಿನ್ನೆಲೆಯಲ್ಲಿ ಇದನ್ನ ಮುಂದುವರಿಸಿದ್ರ ಅಂತ ಸಹ ಇಲ್ಲಿ ಪ್ರಶ್ನೆ ಆಗ್ತದೆ. ಇದಕ್ಕೆಲ್ಲ ಮುಂದಿನ ದಿನಗಳಲ್ಲಿ ಜನ ಉತ್ತರ ಕೊಡ್ತಾರೆ. ಯಾಕಂದ್ರೆ ಜನ ಎಷ್ಟೇ ಆದ್ರೂನು ಅವರು ಪಕ್ಷ ಪಕ್ಷಗಳ ನಡುವೆ ಡಿವೈಡ್ ಆಗ್ತಾರೆ ಹೊರತು ದೇಶವನ್ನ ಡಿವೈಡ್ ಮಾಡೋಕ್ ಇಷ್ಟಪಡಲ್ಲ. ಇದುವರೆಗೂ ಈ ದೇಶಕ್ಕೆ ಆ ರೀತಿ ಒಂದು ಭಯವನ್ನ ಭೀತಿಯನ್ನ ಯಾರು ತಂದಿಟ್ಟಿಲ್ಲ. ಮೋದಿ ಆ ಐವತ್ತೇಳು ಇಂಚಿನ ಎದೆಯ ಮೋದಿ ಇವತ್ತು ಆ ಭಯವನ್ನ ತಂದಿಟ್ಟಿದ್ದಾರೆ. ಆದ್ರೂ ಸಹ ಮುಖಕ್ಕೆ ಹ್ಮ್ ಏನು ಕಪ್ಪಿಟ್ಟಿಲ್ಲ ಅನ್ನೋ ರೀತಿ ಮಾತನಾಡ್ಕೊಂಡು ಓಡಾಡ್ತಾ ಇದ್ದಾರೆ. ನೋಡಿ, ಅವ್ರು ಎದುರಿದ್ದಾರೆ ಅನ್ನೋದಕ್ಕೆ ಕಾರಣ ಮೊದಲ ಬಾರಿಗೆ ಅವರು ಇತ್ತೀಚೆಗೆ ಭಾನುವಾರ ಮನ್ ಕಿ ಬಾತ್ ಮಾತಾಡ್ಬೇಕಾಗಿತ್ತು. ಯಾವ ಮನ್ ಕಿ ಬಾತು ಬರ್ಲಿಲ್ಲ, ಆ ಯಾವ ಬಾತು ಬರ್ಲಿಲ್ಲ. ಮನೇಲಿ ಕೂತ್ಕೊಂಡು ಬಿಸಿಬಾಳೆ ಬಾತ್ ತಿಂದಿರ್ಬೋದಷ್ಟೇ ಮೋದಿ. ಆ ಈ ಮನ್ ಕಿ ಬಾತ್ ಅಲ್ಲಿ ಅವ್ರು ಮಾತಾಡ್ಬೇಕಾಗಿತ್ತು, ನಾನು ಯಾಕೆ ಟ್ರಂಪ್ ನ ಮಾತಾಡಕ್ ಬಿಟ್ಟಿದ್ದೀನಿ ಅಂತ ಹೇಳಿ. ಅವರ ಫ್ರೆಂಡು ಅದಾನಿದು ಸಾಕಷ್ಟು ಬಿಸ್ನೆಸ್ ಇದು ಪಾಕಿಸ್ತಾನದಲ್ಲಿದೆ, ಪಾಕಿಸ್ತಾನದಲ್ಲೂ ಇದೆ, ಅಮೆರಿಕದಲ್ಲೂ ಇದೆ. ಇವರಿಬ್ರಿಗೂ ಹೆದರ್ಕೊಂಡು ಅವ್ರು ದೇಶದ ಬಿಸ್ನೆಸ್ ಹಾಳಾದ್ರೂ ಪರವಾಗಿಲ್ಲ, ತನ್ನ ಫ್ರೆಂಡ್ ಬಿಸ್ನೆಸ್ ಆಗ್ಬಾರ್ದು, ಹಾಳಾಗ್ಬಾರ್ದು ಅಂತ ಹೇಳಿ ಇವರು ಇಷ್ಟು ಮಾತಾಡಿದ್ರ. ಮತ್ತು ಜೆಲೆನ್ಸ್ಕಿ ಯಾವತ್ತು ಜೆಲೆನ್ಸ್ಕಿನ ಜಗ್ಸಿ ಕೇಳಿದ್ರು ಟ್ರಂಪ್ ಅಲ್ಲಿ ಆಮೆ ಬೆಂಗ್ ಅಮೆರಿಕದಲ್ಲಿ ಕರೆದಾಗ ಅವ್ರು ಹೇಳಿದ್ರು, ನಾನು ಇಲ್ಲಿ ಇಂಡಿವಿಜುವಲ್ ಆಗಿ ಏನು ಉತ್ತರ ಕೊಡಲ್ಲ, ನನ್ನ ಸಚಿವ ಸಂಪುಟದ ಜೊತೆ ಮಾತನಾಡಿ ಉತ್ತರ ಕೊಡ್ತೀನಿ ಅಂತ ಹೇಳಿ ಅವತ್ತು ಸಹ ಜೆಲೆನ್ಸ್ಕಿ ಒಂದು ಉತ್ತರವನ್ನ ಕೊಟ್ಟು ಇಡೀ ವಿಶ್ವದಲ್ಲಿ ಒಂದು ಆ ಮನ್ನಣೆಯನ್ನ ಪಡೆದುಕೊಂಡ್ರು. ಆದ್ರೆ ಮೋದಿ ಎಷ್ಟೇ ಅವಮಾನ ಮಾಡಿದ್ರು ಸಹ ಇದುವರೆಗೂ ಟ್ರಂಪ್ಗೆ ಉತ್ತರ ಕೊಡೋಕೆ ಸಾಧ್ಯ ಆಗ್ತಾ ಇಲ್ಲ. ಇವ್ರೆಷ್ಟು ಬಗ್ತಾರಲ್ಲ ಅಷ್ಟು ಬಗ್ದಷ್ಟು ಟ್ರಂಪ್ ತುಳಿತಾನೆ ಹೋಗ್ತಾರೆ ಅನ್ನೋದನ್ನ ಮೋದಿ ಅರ್ಥ ಮಾಡ್ಕೋಬೇಕು. ಮೋದಿ ಅಂದ್ರೆ ಕೇವಲ ಮೋದಿ, ಇವತ್ತು ಮೋದಿ ಈ ಅಧಿಕಾರ ಇಲ್ದೇ ಇರುವಾಗ ಯಾವ ಮೋದಿನೋ ಏನೋ ಯಾರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಮೋದಿ ಹೆಸರಿಗೆ ಭಾರತದ ಹೆಸರು ತಳಕ ಹಾಕೊಂಡಿದೆ. ಭಾರತಕ್ಕೆ ಅವರು ಪ್ರಧಾನಿ, ಆ ಹುದ್ದೆಯಲ್ಲಿರೋವರೆಗೂ ಆ ಗೌರವ ಘನತೆಯನ್ನ ಕಾಪಾಡ್ಕೋಬೇಕು ಅಂದ್ರೆ ಅವರು ಮಾತನಾಡ್ಬೇಕಾಗತ್ತೆ. ಮಾತನಾಡೋಕೆ ಅಟ್ಲೀಸ್ಟ್ ಆ ಧೈರ್ಯವನ್ನಾದ್ರೂ ಕಲ್ಸ್ಕೊಡ್ಬೇಕು. ಈಗ ಆರ್ ಎಸ್ ಎಸ್ ಮೋದಿನ ಕ್ಯಾಂಡಿಡೇಟ್ ಕ್ಯಾಂಡಿಡೇಟ್ ಆಗಿ ಸೆಲೆಕ್ಟ್ ಮಾಡಿದವರು ಇದೇ ಆರ್ ಎಸ್ ಎಸ್ ನ ಜನ ಅಲ್ವಾ? ಅವ್ರು ಯಾಕೆ ಇವ್ರಿಗೆ ಮೋದಿಗೆ ಸ್ವಲ್ಪ ತಲೆಯಲ್ಲಿ ಮೆದುಳಲ್ಲಿ ಒಂದ್ ಸ್ವಲ್ಪ ಬುದ್ಧಿಯನ್ನ ತುಂಬ್ತಾ ಇಲ್ಲ? ಏನ್ ಮಾತಾಡ್ಬೇಕು ಅನ್ನೋದಾದ್ರೂ ಅವರು ಏನೋ ಟೆಲಿಟ್ರೋ ಪ್ರಾಂಪ್ಟರ್ ಬರೀತಾರಲ್ಲ, ಅದ್ರಲ್ಲಾದ್ರೂ ಬರ್ಕೊಟ್ರೆ ಮಾತಾಡ್ತಾರೆ. ಅದನ್ನು ಬರ್ಕೊಡೋ ಬರ್ಕೊಟ್ರು ಮಾತಾಡಲ್ಲ. ಯಾಕಂದ್ರೆ ಇವ್ರು ಕರೆಕ್ಟ್ ಆಗಿ ಎಲ್ಲೋ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ ಟ್ರಂಪ್ ಹತ್ರ, ಆದ್ರಿಂದ ಮಾತ್ನಾಡ್ತಿಲ್ಲ ಅಂತ ಹೇಳಿ ಈ ದೇಶದ ಜನ ಮಾತ್ನಾಡ್ತಾ ಇದ್ದಾರೆ. ಯಾರು ಏನೇ ಮಾತಾಡಿದ್ರು ನಾನು ತಿರಂಗ ಯಾತ್ರಾ ಮಾಡ್ತೀನಿ ಅಂತ ಹೇಳಿ ಹೋಗ್ತಿದ್ದಾರೆ. ಇದ್ರ ಜೊತೆಗೆ ಇನ್ನೂ ಆಪರೇಷನ್ ಸಿಂಧೂರ ಮುಗ್ದಿಲ್ಲ, ಆದ್ರೆ ಅಲ್ಲಿಂದ ಆ ಜನನ ಕರ್ಸ್ತಿದೆ, ವಾಪಸ್ ಸೈನಿಕರನ್ನ ಕರ್ಸ್ತೀನಿ ಅಂತ ಒಂದ್ ಕಡೆ ಹೇಳ್ತಾರೆ, ಇಲ್ಲ ಆಪರೇಷನ್ ಸಿಂಧೂರ ಮುಗ್ದಿಲ್ಲ ಅಂತ ಒಂದ್ ಕಡೆ ಹೇಳ್ತಾರೆ. ಹಾಗಾದ್ರೆ ಏನು ಯುದ್ಧ ನಡೀತಿದ್ಯಾ ಇಲ್ಲಿ? ವಾರ್ಗೆ ವಾರ್ ನಡೀತಿದ್ಯಾ ಅಥವಾ ನಮ್ಮ ದೇಶಕ್ಕೆ ನಾವು ಸಂ ಸ್ವಯಂ ರಕ್ಷಣೆ ಮಾಡ್ಕೊಳ್ಳುವಂತ ವ್ಯವಸ್ಥೆ ಆಗ್ತಿದ್ಯಾ, ಅಥವಾ ಅವ್ರ ಪ್ರತಿ ದಾಳಿಗೆ ನಾವು ದಾಳಿಗೆ ಪ್ರತಿ ದಾಳಿ ಮಾಡ್ತೀವಾ? ಯಾವುದು ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಆ ರೀತಿ ಒಂದು ಆ ವ್ಯವಸ್ಥೆ ಇಲ್ಲಿ ಉಂಟಾಗಿದೆ.
ಇನ್ನೊಂದು ಇದಕ್ಕೆ ಸಂಬಂಧಿಸಿದ ಇನ್ನೊಂದು ಸುದ್ದಿ ಇದೆ. ಅಂದ್ರೆ ನಮ್ಗೆ ಈಗ ರಷ್ಯಾಗೆ ಕ್ಷಿಪಣಿ ಕೊಡ್ಬೇಕು ಅಂತ ಬೇರೆ ಯುದ್ಧ ಕಾಲದಲ್ಲಿ ಶಸ್ತ್ರಾಭ್ಯಾಸ ಅಂತ ನಮ್ ಶಾಲೆಯಲ್ಲಿ ಇದ್ದಾಗ ಹೇಳ್ತಾ ಇದ್ರು. ಈಗ ಶಸ್ತ್ರಾಭ್ಯಾಸ ಮಾಡೋಕೆ ಮೋದಿ ಮುಂದಾಗಿದ್ದಾರೆ. ಹೆಚ್ಚುವರಿ ಎಸ್ ನಾನೂರು ಕ್ಷಿಪಣಿ ವ್ಯವಸ್ಥೆ ಕೊಡುವಂತೆ ರಷ್ಯಾಕ್ಕೆ ಭಾರತ ಈಗ ಮನವಿ ಮಾಡ್ಕೊಂಡಿದೆ. ಈಗ ಭಾರತ ಅಂದ್ರೆ ಈಗ ದೇಶ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮೋದಿ ಮಾತನಾಡ್ಲೇ ಇಲ್ಲ. ಆ ಅವರು ಈ ಆಲ್ ಪಾರ್ಟಿ ಮೀಟಿಂಗಿಗೂ ಬಂದಿಲ್ಲ. ಅಂದ್ರೆ ಎಷ್ಟು ಇರ್ರೆಸ್ಪಾನ್ಸಿಬಲ್ ಪರ್ಸನ್ ನಾವು ದೇಶದ ಪ್ರಧಾನಿಯಾಗಿ ಆಯ್ಕೆ ಮಾಡ್ಕೊಂಡಿದೀವಿ ಅನ್ನೋದು ಇದ್ರಲ್ಲಿ ಗೊತ್ತಾಗ್ತದೆ. ಆ ಭಯ ಬರ್ತಾ ಇಲ್ವಾ ಅವರು ಆಲ್ ಪಾರ್ಟಿ ಮೀಟಿಂಗಿಗೆ, ಅಥವಾ ಯಾ ಅವ್ರಿಗೆ ಯಾಕೆ ಉತ್ತರ ಕೊಡ್ಬೇಕು ಅನ್ನೋ ರೀತಿ ಬರ್ತಾ ಇಲ್ವಾ, ಒಂದು ಗೊತ್ತಾಗ್ತಾ ಇಲ್ಲ. ಆದ್ರೆ ಕಾಂಗ್ರೆಸ್ ಮಾತ್ರ ಇವರ ತಪ್ಪುಗಳನ್ನ, ಒಳ್ಳೆ ಶ್ರೀಕೃಷ್ಣ ತಪ್ಪುಗಳನ್ನ ಎಣಿಸ್ತಿದ್ನಲ್ಲ ಆ ರೀತಿ ಎಣಿಸ್ತಾ ಕುತ್ಕೊಂಡಿದ್ದಾರೆ ಅನ್ಸುತ್ತೆ. ಈ ದೇಶ ಇವತ್ತು ಈ ರೀತಿ ಮೂರಾ ಬಟ್ಟೆ ಆಗಿ ಇರೋಕೆ ಕಾರಣ ಇಬ್ರೇ ಕಾರಣ, ಒಂದು ನಿತೀಶ್ ಕುಮಾರ್, ಮತ್ತೊಂದು ಚಂದ್ರಬಾಬು ನಾಯ್ಡು. ಇವರಿಬ್ರು ಸ್ವಂತ ಸ್ವಂತ ಲಾಭಕ್ಕಾಗಿ ಇವತ್ತು ಇಡೀ ದೇಶವನ್ನ ಕಷ್ಟಕ್ಕೆ ದೂಡಿದ್ದಾರೆ. ಅದಕ್ಕೆ ಇವ್ರಿಗೆ ನೆಕ್ಸ್ಟ್ ಚುನಾವಣೆಯಲ್ಲಿ ನಿತೀಶ್ ಬಾಬು ನಿತೀಶ್ ಕುಮಾರ್ಗೆ ಇನ್ನೇನು ಸ್ವಲ್ಪ ದಿನದಲ್ಲೇ ಚುನಾವಣೆ ನಡೆಯುತ್ತೆ, ಅಲ್ಲಿ ಬುದ್ಧಿ ಕಲಿಸ್ತಾರೆ. ಅದೇ ಚಂದ್ರಬಾಬು ನಾಯ್ಡುಗೂ ಅಷ್ಟೇ ಇನ್ನೊಂದು ಚುನಾವಣೆ ಬುದ್ಧಿ ಕಲಿಸ್ತಾರೆ. ಈಗ ಪಾಕ್ ವಿರುದ್ಧದ ಆಪರೇಷನ್ ಸಿಂಧೂರ ಸೇನಾ ಕಾರ್ಯಾಚರಣೆ ಯಶಸ್ಸಿನ ಯಶಸ್ಸು ಅಂತ ಇವ್ರು ಹೇಳ್ತಿದ್ದಾರೆ, ಗೋಧಿ ಮೀಡಿಯಾ ಬರೀತಿದೆ ಅಷ್ಟೇ. ಯಶಸ್ಸು ಅಂತ ಹೇಳಿ ಮೋದಿ ಹೇಳ್ಕೊಂಡ್ರು ಸಹ ಆ ಅಲ್ಲಿ ಟ್ರಂಪ್ ಹೇಳ್ತಿದ್ದಾರೆ ನಾನ್ ಯುದ್ಧ ನಡೆಸ್ತೇನೆ ಅಂತ. ಹಾಗಾದ್ರೆ ಟ್ರಂಪ್ ಯಶಸ್ಸು ಇದು, ಮೋದಿ ಯಶಸ್ಸು ಹೇಗಾಗುತ್ತೆ? ಭಾರತದ ಯಶಸ್ಸು ಹೇಗಾಗುತ್ತೆ? ಭಾರತ ಪ್ರತೀಕಾರವನ್ನ ಕೊಟ್ಟಿರೋದು ನಮ್ಮ ನಮ್ಮ ಸೇನೆ ಪ್ರತೀಕಾರವನ್ನ ಸರಿಯಾಗಿ ತೀರಿಸಿದೆ. ಇನ್ನೆರಡು ದಿವಸದಲ್ಲಿ ಅವ್ರನ್ನ ಮಗ್ಗುಲು ಮುರಿ ಮುರಿತಾ ಇದ್ರು. ಆದ್ರೆ ಅವರು ಟ್ರಂಪ್ ಅಲ್ಲಿಂದ ಭಾಷಣ ಮಾಡಿದ ತಕ್ಷಣ ಇವರು ಇಲ್ಲಿ ಯಾರ ಜೊತೆ ಒಪ್ಪಂದ ಮಾಡ್ಕೊಂಡ್ರು ನಿಲ್ಲಿಸಿದ್ರು ಅನ್ನೋದನ್ನ, ಅಂದ್ರೆ ಸೇನೆಗೂ ಸರಿಯಾಗಿ ಅವರು ಒಂದು ಸಪೋರ್ಟ್ ಮಾಡ್ತಾ ಇಲ್ಲ ಈಗ ಇಲ್ಲಿರುವಂತ ಸರ್ಕಾರ. ಆದ್ರೆ ಯಶಸ್ಸಿನ ಬೆನ್ನು ಅಂತ ಹೇಳಿ ಗೋಧಿ ಮೀಡಿಯಾ ಬರೀತಾ ಇದೆ. ಆ ಈಗ ಈಗಾಗ್ಲೇ ನಾನು ಹೇಳ್ದಂಗೆ ಆಪರೇಷನ್ ಸಿಂಧೂರ ಇನ್ನೂ ಇದೆ. ಎಸ್ ನಾನೂರು ಟ್ರಯಫ್ ಟ್ರಯಂಫ್ ಕ್ಷಿಪಣಿ ವ್ಯವಸ್ಥೆ ಒದಗಿಸುವಂತೆ ರಷ್ಯಾಕ್ಕೆ ಭಾರತ ಕೇಳ್ಕೊಂಡಿದೆ. ಯಾಕೆ ಈಗ ತೀವ್ರವಾಗಿ ಕ್ಷಿಪಣಿ ವ್ಯವಸ್ಥೆ ಆಗ್ಬೇಕಾಗಿದೆ ಅಂತ ಹೇಳಿದ್ರೆ ಮೋದಿ ಒಂದ್ ಮಾತು ಹೇಳ್ತಾರೆ, ನಮ್ಗೆ ಒಂದು ಥ್ರೆಟ್ ಇದೆ ಅಂತ ಹೇಳಿದ್ರೆ ಥ್ರೆಟ್ ಮಾಡಿದವ್ರು ಯಾರು, ಆ ಥ್ರೆಟ್ ಎಲ್ಲಿಂದ ಬಂತು, ಹೇಗ್ ಬಂತು ಅನ್ನೋದನ್ನ ಮೋದಿ ಎಲ್ಲೂ ಬಿಡಿಸ್ಲ. ಇದು ಥ್ರೆಟ್ ಅಂದ್ರೆ ಥ್ರೆಟ್ ಅಂದ್ರೆ ಮೋದಿ ಒಬ್ರಿಗೆ ತೊಂದ್ರೆ ಆಗಲ್ಲ, ಮೋದಿ ಒಬ್ರ ಪ್ರಾಣ ಅಲ್ಲ, ಈ ದೇಶದಲ್ಲಿ ಇಡೀ ಭಾರತದ ಜನತೆಗೆ ಥ್ರೆಟ್ ಉಂಟಾಗ್ತದೆ. ಆ ಏನು ಅಣುಬಾಂಬ್ ಹಾಕಿದ್ರೆ ಹಿರೋಶಿಮಾ ನಾಗಸಾಕಿ ತರ ಇಡೀ ದೇಶ ಸುಟ್ಟು ಹೋಗುತ್ತೆ. ದೇಶವನ್ನ ಈ ಪರಿಸ್ಥಿತಿಗೆ ಈ ಹಿಂದಿನ ಯಾವ ಪ್ರಧಾನಿನೂ ತಂದು ನಿಲ್ಸಿರ್ಲಿಲ್ಲ. ಇವತ್ತು ಆ ಪರಿಸ್ಥಿತಿಗೆ ನಿಲ್ಸಿರುವಂತಹ ಕುಕೀರ್ತಿ ಕುಕೀರ್ತಿ ಈ ಮೋದಿ ಅವ್ರಿಗೆ ಸಲ್ತದೆ. ಆ ಒಳ್ಳೆ ಕೀರ್ತಿ ಇಲ್ಲ, ಕೆಟ್ಟ ಕೀರ್ತಿಯನ್ನ ಇವರು ಸಂಪಾದಿಸ್ಕೊಂಡಿದ್ದಾರೆ. ದೇಶದ ಜನ ನಮ್ಮ ಭಾರತದಲ್ಲಿ ಈ ರೀತಿ ಕೀರ್ತಿ ಸಂಪಾದಿಸಿದ್ದಾರೆ. ಏನಕ್ಕೆ ಅಂದ್ರೆ ಇವತ್ತು ನಾನು ಒಬ್ರ ಜೊತೆ ಮಾತನಾಡುವಾಗ ಹೇಳ್ತಾ ಇದ್ರು, ಅವ್ರ ಮಕ್ಳು ಕೇಳ್ತಾ ಇದ್ರಂತೆ, ಬೆಂಗಳೂರಿಗೆ ಬಾಂಬ್ ಹಾಕ್ತಾರ, ಬೆಂಗಳೂರಿಗೆ ಬಾಂಬ್ ಹಾಕ್ತಾರ, ಆ ರೀತಿ ಮಕ್ಕಳೆಲ್ಲ ಹೆದರ್ಕೊಂಡಿದ್ದಾರೆ, ಏನು ಪಾಕಿಸ್ತಾನ ಇಂಡಿಯಾ ವಾರ್ ಆಗ್ತಾ ಇದೆ ಅಂತ ಹೇಳಿ. ಆ ರೀತಿ ಒಂದು ದೇಶದ ಜನ, ಮಕ್ಕಳು, ವೃದ್ಧರು ಎಲ್ಲರೂ ಹೆದರ್ಕೊಂಡಿರುವಂತಹ ಪರಿಸ್ಥಿತಿಯನ್ನ ಆ ನಿರ್ಮಿಸಿರುವಂತಹ ಕೀರ್ತಿ ಇದು ಮೋದಿ ಅವರಿಗೆ ಸಲ್ತದೆ. ಭಾರತದ ಮನವಿಯನ್ನ ರಷ್ಯಾ ಶೀಘ್ರವೇ ಪೂರೈಸುವ ಸಾಧ್ಯತೆನೂ ಇದೆ ಅಂತ ಹೇಳಿ. ಆದ್ರೆ ಅತ್ಯಾಧುನಿಕ ಕ್ಷಿಪಣಿ ವ್ಯವಸ್ಥೆಗಳನ್ನ ಬಳಸುವ ಮೂಲಕ ಭಾರತ ಶತ್ರು ಪಾಳೆಯದ ದಾಳಿಯನ್ನ ಸಮರ್ಥವಾಗಿ ತಡೆದಿದೆ. ಆದ್ರೆ ಇನ್ನೂ ಕ್ಲಾರಿಫಿಕೇಶನ್ ಆಗಿಲ್ಲ, ಇದು ಯುದ್ಧನ ಯುದ್ಧ ಅಲ್ವಾ ಅಥವಾ ಬರೀ ಪ್ರತ್ಯುತ್ತರನ, ಅವರ ದಾಳಿಗೆ ಪ್ರತ್ಯುತ್ತರನ ಅನ್ನೋದನ್ನ ಮೋದಿ ನಾವು ಯಾವುದೇ ಕಾರಣಕ್ಕೂ ಶತ್ರುಗಳ ಶತ್ರುಗಳ ಅವರು ಮೊದ್ಲಿಗೆ ಪಾಕಿಸ್ತಾನ ಅನ್ನೋ ಪದನೇ ಬಳಸ್ತಾ ಇಲ್ಲ ಎಲ್ಲೂ. ನಾವು ಯಾವುದೇ ಕಾರಣಕ್ಕೂ ಭಯೋತ್ಪಾದಕರನ್ನ ಗುರಿಯಾಗಿಸ್ತಿದ್ದಾರೆ ಹೊರತು ಪಾಕಿಸ್ತಾನ ಅನ್ನೋ ಪದ ಬಳಸ್ತಾ ಇಲ್ಲ. ಪಾಕಿಸ್ತಾನಕ್ಕೆ ಈಗ ಇಡೀ ವಿಶ್ವನೇ ಒಂದು ರೀತಿ ಸಪೋರ್ಟ್ ಇದೆ, ಅವ್ರಿಗೆ I M F ಇಂದ ಹಣ ಬಂದಿದೆ. ಮೋದಿ ಅವ್ರಿಗೆ ಯಾರು ಸಪೋರ್ಟ್ ಇದ್ದಾರೆ ಅಂತ ಹೇಳಿದ್ರೆ ಕರೆಕ್ಟ್ ಆಗಿ ಯಾವ ನಾಯಕರು ಮಾತನಾಡ್ತಾ ಇಲ್ಲ. ಇಡೀ ಗೋಧಿ ಮೀಡಿಯಾ ಮತ್ತು ಮೋದಿಯ ಅಂಧ ಭಕ್ತರು ಹೇಳ್ತಾ ಇದ್ರು, ಮೋದಿ ಬಿಟ್ರೆ ಇಡೀ ವಿಶ್ವದಲ್ಲಿ ಯಾರೂ ಇಲ್ಲ, ಆ ಮೋದಿ ಫೋನಲ್ಲೇ ಉಕ್ರೇನ್ ಯುದ್ಧ ನಿಲ್ಲಿಸ್ಬಿಟ್ರು, ಹಾಗಾದ್ರೆ ಭಾರತದ ಯುದ್ಧ ನಿಲ್ಲಿಸುವಂತ ತಾಕತ್ ಯಾಕೆ ಮೋದಿಗೆ ಬಂದಿಲ್ಲ? ಎಲ್ಲ ಇವ್ರು ಬಂಡಲ್ ಬಡ ಎಲ್ಲ ಬಯಲಾಗ್ತಾ ಇದೆ, ಬಟಾ ಬಯಲಾಗಿದೆ, ಇನ್ನೂ ಏನೂ ಆಗಿಲ್ಲ ಅಂತ ಹೇಳಿ ಮೋ ಮೋದಿಗೆ ಹ್ಮ್ ಈ ವರ್ಷ ಆ ಏನು ಒಂದಷ್ಟು ಈ ಈ ವರ್ಷದಲ್ಲಿ ಹೇಳ್ತಾ ಇದ್ರು, ಈ ಸರಿ ಅವ್ರಿಗೆ ಫಾಲ್ ಫಾಲ್ ಡೌನ್ ಡೌನ್ ಆಗ್ತಾ ಇರ್ತಾರೆ ಈ ಸರಿ ಅಂತ, ಅವ್ರ ಕೀರ್ತಿ ಕೆಳಕ್ಕೆ ಇಳಿಯುತ್ತೆ, ಕೆಳಕ್ಕೆ ಇಳಿಯುತ್ತೆ ಅಂತ. ಆ ಕೆಳಕ್ಕೆ ಇಳಿಯುವಂತಹ ಪ್ರಾಸೆಸ್ ಶುರುವಾಗಿದೆ ಅಂತ ಕಾಣ್ತದೆ. ಮೋದಿ ದೇಶದ ಜನರ ಭದ್ರತೆಯನ್ನು ಸಹ ಅಡ ಇಟ್ಬಿಟ್ರು, ಆ ಟ್ರಂಪ್ಗೆ ನಮ್ಮ ಸ್ವಾಭಿಮಾನವನ್ನ ಅಡ ಇಟ್ಬಿಟ್ರು. ಆದ್ರಿಂದ ಜನ ಇನ್ನ ಸಹಿಸೋಕ್ ಸಾಧ್ಯ ಇಲ್ಲ ಅಂತ ಒಂದು ಆ ಈಗಾಗ್ಲೇ ಮೋದಿ ಅವರಿಗೆ ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಗೌರವವನ್ನ ಕಳೀತಾ ಇದ್ದಾರೆ. ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ ಮೇಲಿನ ಮೇಲೆ. ಜನ ಮಾತ್ರ ಅಲ್ಲ, ಉಪನ್ಯಾಸಕರು, ಬುದ್ಧಿವಂತರು, ಸುಶಿಕ್ಷಿತರು ಎಲ್ಲರೂ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮೋದಿಗೆ ಉತ್ತರ ಕೊಡಕ್ ಆಗ್ತಾ ಇಲ್ಲ, ಮೋದಿಯ ಪಕ್ಷಕ್ಕೂ ಕೊಡಕ್ ಆಗ್ತಾ ಇಲ್ಲ. ಆದ್ರೆ ಬಾಡಿಗೆ ಜನರನ್ನ ಕಾಂಗ್ರೆಸ್ ಇಂದಾನೇ ಹೈರ್ ಮಾಡ್ಕೊಂಡು ಅವ್ರ ಮೂಲಕ ಉತ್ತರ ಕೊಡಿಸ್ತಾ ಇದ್ದಾರೆ. ಆ ಅದರಲ್ಲಿ ಶಶಿ ತರೂರ್ ಇರ್ಬೋದು, ಆ ರೀತಿ ಕರ್ನಾಟಕ ಕಾಂಗ್ರೆಸ್ ಅಲ್ಲೂ ಇದ್ದಾರೆ ಅಂತ ಸಾಕಷ್ಟು ಕಾಂಗ್ರೆಸ್ ಮುಖವಾಡ ಹಾಕೊಂಡು ಬಿಜೆಪಿ ಮನಸ್ಸಲ್ಲಿರುವಂತ ಅವ್ರನ್ನ ಇವ್ರನ್ನ ಫಿಲ್ಟರ್ ಮಾಡಿದ್ರೆ ರಾಹುಲ್ ಗಾಂಧಿ ಅವರು. ಇವರು ಈಗ ಮೋದಿಗೆ ಚೇಲ ಚಪಾತಿ ಕೆಲಸ ಮಾಡೋರು ಮುಂದೆ ದೇಶವನ್ನು ಮಾರೋಕೆ ರೆಡಿಯಾಗಿ ರೆಡಿಯಾಗ್ಬಿಡ್ತಾರೆ. ಇಂಥವ್ರನ್ನ ಫಿಲ್ಟರ್ ಮಾಡೋದಕ್ಕೆ ಈ ಕಾಂಗ್ರೆಸ್ ಪಕ್ಷನೂ ರೆಡಿ ಆಗ್ಬೇಕು, ಜನನೂ ಸಹ ಮೋದಿನ ಫಿಲ್ಟರ್ ಮಾಡ್ತಾರ, ಫಿಲ್ಟರ್ ಮಾಡಕ್ ರೆಡಿ ಆಗ್ತಾರ. ನಾಳೆನೇ ಗೊತ್ತಾಗುತ್ತೆ. ಯಾಕಂದ್ರೆ ತಿರಂಗ ಯಾತ್ರೆಯಲ್ಲಿ ಮೋದಿ ಅವ್ರಿಗೆ ಅದೇ ಜನಪ್ರಿಯತೆ ಉಳಿಸ್ಕೊಂಡಿದ್ದಾರಾ ಇಲ್ವಾ ಅನ್ನೋದು ನಾಳೆ ಬೆಳಗ್ಗೆನೆ ಗೊತ್ತಾಗ್ಬಿಡುತ್ತೆ. ಮೋದಿ ಅದಕ್ಕೆ ಬೇರೆ ಏನ್ ತಂತ್ರಗಾರಿಕೆ ಮಾಡ್ತಾರೆ ಅದನ್ನು ಸಹ ಹೇಳ್ತೀವಿ. ಆದ್ರೆ ಇವ್ರು ಏನೇ ತಂತ್ರಗಾರಿಕೆ ಮಾಡಿದ್ರು ಇವತ್ತು ಮೋದಿ ಯಾಕೆ ಎದುರ್ಕೋತಾ ಇದ್ದಾರೆ? ಟ್ರಂಪ್ಗೆ ಎದುರ್ಕೋತಾ ಇದ್ದಾರೆ, ಪಾಕಿಸ್ತಾನದ ಪ್ರಧಾನಿಗೂ ಎದುರ್ಕೊಳ್ತಾ ಇದ್ದಾರೆ. ಪಾಕಿಸ್ತಾನದ ಪ್ರಧಾನಿ ಏನೆಲ್ಲಾ ಹೇಳ್ತಾ ಇದಾರೆ, ಅವ್ರು ಒಂದು ತಿರುಗಿ ಕೊಡ್ತಾ ಇಲ್ಲ. ಆಮೇಲೆ ರಷ್ಯಾದ ಆ ರಷ್ಯಾದವರು ಹೇಳಿದ್ರು, ಒಂದ್ಸರಿ ಹೇಳಿದ್ರು, ಸರಿ ಮಾಡಿದ್ದು ನಮ್ಮ ನೆಲಕ್ ಬಂದ್ರು ಅವರು, ಉಗ್ರರು ಬಂದು ನಮ್ಮ ಜನರ ಮೇಲೆ ಆ ದಾಳಿ ಮಾಡಿದನ್ನ ಇವ್ರು ಅಟ್ಯಾಕ್ ಮಾಡಿದ್ದೇ ಲೇಟ್ ಆಗೋಯ್ತು. ಅದಾದ್ಮೇಲೆ ಚೀನಾ ಸಹ ಅವ್ರಿಗೆ ಸಪೋರ್ಟ್ ಇದೆ. ಇಷ್ಟೆಲ್ಲದಕ್ಕೂ ಕಾರಣ ಇದಕ್ಕೆ ಏನು ವ್ಯಾಪಾರ ಮಾಡ್ಬೇಕಾಗಿದೆ. ಎಲ್ಲಾ ದೇಶಗಳು ಇವತ್ತು ಗ್ಲೋಬಲ್ ವಿಲೇಜ್ ಆಗಿದಾವೆ, ವ್ಯಾಪಾರನೇ ವ್ಯಾಪಾರಸ್ಥರು ಮಾತ್ರ ಬದುಕ್ಬೇಕು ಅನ್ನೋ ಒಂದು ವ್ಯವಸ್ಥೆಯನ್ನ ಸೃಷ್ಟಿಸ್ಕೊತಾ ಇದ್ದಾರೆ. ಇದನ್ನೆಲ್ಲ ಹೊಡೆದಾಕುವಂತಹ ವ್ಯವಸ್ಥೆ ಇಡೀ ವಿಶ್ವದಲ್ಲಿ ನಿರ್ಮಾಣ ಆಗ್ಬೇಕು. ಇದನ್ನೇ ಹೇಳಿದ್ದು ಗಾಂಧೀಜಿ, ಶಾಂತಿ ಒಂದೇ ಎಲ್ಲದಕ್ಕೂ ಪರಿಹಾರ. ಶಾಂತಿ ಪರಿಹಾರ ಅಂದ್ರೆ ಈ ಶಾಂತಿಯಿಂದ ಸತ್ಯಾಗ್ರಹ ಮಾಡುವವ್ರನ್ನ ನೀವು ಇವತ್ತು ಜೈಲ್ಗೆ ಹಾಕ್ತೀವಿ ಅಂತ ಹೇಳಿದ್ರಿ. ಆದ್ರಿಂದ ನಿಮ್ಗೆ ಇವತ್ತು ಶಾಂತಿಯಿಂದ ಪರಿಹಾರ ಕೊಂಡ್ಕೊಳ್ಳಕ್ ಆಗ್ತಾ ಇಲ್ಲ ಮೋದಿಯವರೇ. ಆದ್ರಿಂದ ಈಗ್ಲಾದ್ರೂ ಗಾಂಧೀಜಿಯವ್ರಿಗೆ ಕ್ಷಮಾಪಣೆ ಕೇಳಿ ಆ ಸತ್ಯಾಗ್ರಹಿಗಳನ್ನ ಜೈಲ್ಗೆ ಹಾಕ್ತೀವಿ ಅನ್ನೋದನ್ನ ಕಾನೂನು ತೆಗಿ, ಆಗ ನಿಮ್ಗೆ ಬೇರೆ ಪರಿಹಾರ ಸಿಗ್ಬೋದು. ಅಟ್ಲೀಸ್ಟ್ ನಿಮ್ಮ ಈಗ್ಲೂ ಈಗ್ಲ ಹನ್ನೊಂದು ದಿನ ಹನ್ನೊಂದು ವರ್ಷ ಆದ್ರೂ ನಿಮ್ಮ ಪಕ್ಷವನ್ನ ಸಮರ್ಥಿಸ್ಕೊಳ್ಳುವಂತಹ ರಾಜತಾಂತ್ರಿಕರನ್ನ ನೀವು ನಿರ್ಮಾಣ ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ನಿಮ್ ಪಕ್ಷಕ್ಕೆ ಎಷ್ಟು ಆಯುಷ್ ಕಡಿಮೆ ಅನ್ನೋದನ್ನ ಸಹ ಬಿಜೆಪಿ ನೋಡ್ಕೋಬೇಕು. ಇದಾಗಿತ್ತು ಈ ಕ್ಷಣದ ನೇರ ಪ್ರಸಾರದಲ್ಲಿ. ಮತ್ತಷ್ಟು ವಿಚಾರಗಳನ್ನ ಹೇಳ್ತಿರ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ಆ ದೇಶ ಎಲ್ಲದಕ್ಕಿಂತ ದೊಡ್ಡದು, ದೇಶವನ್ನ ಉಳಿಸ್ಕೊಳ್ಳುವಂತಹ ಜವಾಬ್ದಾರಿ ಎಲ್ಲರಿಗೂ ಇದೆ. ಆದ್ರಿಂದ ದೇಶದಲ್ಲಿ ಏನಾಗ್ತಿದೆ ಅಂತ ತಿಳ್ಕೊಳ್ಳಿ, ಅಪ್ಡೇಟ್ ಮಾಡಿ, ನಿಮ್ಮ ನಿಮ್ಮದೇ ಪ್ಲಾಟ್ ಪ್ಲಾಟ್ಫಾರ್ಮ್ ಮೂಲಕ ತಿಳ್ಕೊಳ್ಳಿ, ಕೇಳ್ತಾ ಜನರು ನಿಮ್ಮ ನಿಮ್ಮ ಸ್ಥಳೀಯ ನಾಯಕರನ್ನ ಪ್ರಶ್ನಿಸಿ, ನಿಮ್ಮ ಸಾಮಾಜಿಕ ಜಾಲತಾಣದ ಮೂಲಕ ನಮಗೆ ಭದ್ರತೆ ಕೊಡಿ ಅಂತ ಮೋದಿ ಮೋದಿ ಅವರಿಗೆ ನಿಮ್ಮ ಅಹವಾಲನ್ನ ಹೇಳಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.